ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಮೊಬೈಲ್ ಕೊಡ್ತೀವಿ, ಸುಮಾರು ಜನ ಮೊಬೈಲ್ ಇಂದ ಡಿಲೀಟ್ ಮಾಡ್ತಾರೆ.
Yes sir. ಹಾಂ sir.
All these people mobile basically ನಿಮ್ಗೆ ಎರಡು ಐಟಮ್ ಸಿಗುತ್ತೆ, ಐದರ್ ಗ್ಯಾಮ್ಲಿಂಗ್, I P L ಮತ್ತೆ ಪಾರ್ನ್. ಬೇರೆ ಏನು ಮಾಡಲ್ಲ ಇವ್ರು. ಮೊಬೈಲಲ್ಲಿ ಏನು ಯೂಸ್ ಇಲ್ಲ ಅವರ ಹತ್ರ. ನಡಿ ಸೈಡಲ್ಲಿ. ನಿಮಗೆ ಏನ್ ನಡ್ತಾ ಇದೆ ನಿಮ್ ಕೇಸಲ್ಲಿ?
ಹೌದು.
ಹಾ,
ಅವನಿಲ್ಲಿ ಇನ್ನೊಬ್ಬ ಬರ್ಬೇಕು.
ಏ, ಎಷ್ಟು ಜನ ಇನ್ನೊಬ್ರು ಮಾಡಿದ್ದೀರನ? ಎಷ್ಟು ಮೂರ್ ಜನ ಮಾಡಿದ್ದಾರೆ, ನೀವು ಇಬ್ರು ಮಾಡಿದ್ದೀರಾ?
ಸಂತೋಷ.
ಏ ನೋಡಿ, ಮರ್ಡರ್ ಮಾಡಿದ್ರ ಆಮೇಲೆ ಕೂಡ ಫ್ಯಾಷನ್ ಫುಲ್ ಇದೆಯಾ ಇವರ್ದು?
ಅವರೆಲ್ಲ ಬಂದರು ಬೇಡ.
ಹಾ, ಶೇವಿಂಗ್ ಮಾಡಕ್ಕೆ ಏನ್ ತೊಂದರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಅಗ್ರಿಕಲ್ಚರ್.
ಇನ್ನ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ ಆದ್ರು?
ಎರಡು ಒಂದೂವರೆ ತಿಂಗಳು ಆಯ್ತು. ಅವರು ಹೊಡೆದಾಕಿ.
ಮತ್ತೆ ಯಾಕೆ?
ಕಾಲೇಜ್ ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಹಾ, ಎಷ್ಟು ರೌಡಿ ಏ ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮ್ಗೆ? ಹಾ, ತೋರ್ಸಿ, ಫೋನ್ ತೋರ್ಸಿ.
ತಗೊಳಮ್ಮ.
ಗ್ಯಾಮ್ಲಿಂಗ್ ವಗೇರಾ ಆಡ್ತೀರಾ
ಈ ಸಿಕ್ಕಿದ್ರೆ ತಿರುಗಿ ಬೀಳ್ತಾವ.
ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, ಡಿ ಪಿ ಬಾಸ್. ಏನ್ರಿ ಈಗ ಕೂಡ ಅರ್ಥ ಆಗಲ್ಲ? ಏನ್ ಬಂತು?
ಯಾರು ನಿಮ್ಮವ್ರಂದ್ರೆ?
ಏಯ್
ಯಾರು ಫ್ರೆಂಡ್ ಯಾರು?
ಏಯ್.
ಏ ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದಾರೆ. ಇವತ್ತು ಹೋಗಿ ಇವ್ರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು.
Yes sir. Yes sir, yes sir, ಮಾಡ್ತಾರೆ ಸರ್.
ಏ ರೌಡಿ ಶೀಟರ್ ಆಗಿದಿಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ. ಈ
ಓ, ಫುಲ್ ಫೋನಿಗೆ ಬೇರೆ ಮಾಡಿಸ್ತಾನೆ.
ಇವರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಏ ಬರ್ರಿ, ಯಾರು ರೂರಲ್
ಇದು ಸ್ವಲ್ಪ ಸಪ್ರೇಟ್ ಇದೆ.
ಏ ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ ಎಸ್ ಪಿ ಎಲ್ಲೋದ?
ಬನ್ನಿ
ರೂರಲ್ ಎಸ್ ಪಿ ಕರಿ.
ಇದೇ ಕಾರಣ ನಾನು ಕೇಳಿದೀನಿ, ಅವ್ರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವ್ರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
ಹತ್ರ ಬರಲ್ಲಲ್ಲ ಯಾರು?
ಕೇಸ್ ಇದೆ. ಎರಡು ಮೂರು ಕೇಸ್ ಹಾಕಿ ಗಡಿ ಪಾರ್.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ ಗಾಡಿ ಹೊಡೆದಿದ್ದಾರೆ.
ಹೌದು, ಫೋರ್ಟೀನ್.
ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವ್ರಿಗೆ.
Yes sir, yes sir. Anjinappa sir, Santanahalli Anjinappa.
ಇದೇ ನಿಮ್ ಊರಲ್ಲಿ ನೀವೇ ಸೇಲ್ ಮಾಡ್ತಾರ, ಯಾರು ಬೇಡ ಹೇಳ್ತಾರೆ ಅವರೇ ಸೇಲ್ ಮಾಡ್ತಾರೆ ಹೆಣ್ಣೆ ಊರಲ್ಲಿ, ಅಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋರು.
ಆ ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಆಗುತ್ತೆ ನಿಮ್ ಮೊಬೈಲ್ ಅಲ್ಲಿ?
ಏ, ನಿನ್ ಮೊಬೈಲ್ ಅಲ್ಲಿ ಹೆಂಗೆ ಬರುತ್ತೆ?
ಅರ್ಜುನ ಒಂದು ಕ್ಲೋಸ್ ಮಾಡಕ್ ಇದು ಮಾಡಿದ್ದಾರೆ.
ಆಯ್ತಾ?
ಕೃಷ್ಣಪ್ಪ.
ಏನ್ ಎಷ್ಟು ಕೇಸ್ ಇದೆ ನಿಮ್ಮಲ್ಲಿ?
ಮುಕ್ತ ಆಗಿದೆ. ಏನ್ ಕೆಲಸ ಮಾಡ್ತೀಯಾ ಈಗ? ಎಣ್ಣೆ ಸಿಗುತ್ತೆ ಅಲ್ಲಿ?
ಎಣ್ಣೆ ಎಣ್ಣೆ ಸಿಗುತ್ತೆ,
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ರಾಮಲಿಂಗಪ್ಪ ಯಾರು? ಎಲ್ಲಿ ಮಗ ನಿಮ್ದು?
ಬರ ಈ ಕಡೆ, ಈ ಕಡೆ ಬರ.
ಹಾ, ಏನಿದೆಯಾ ನಿಮ್ದು ಕೇಸಸ್?
ನಾನು ಅವಾಗ ಅವಾಗ
ಏನ್ರಿ? ಆ?
ದಯವಿಟ್ಟು ನೀವು ಮಾತಾಡಿ, ನಾವೇನು ಕೇಳ. ಪಾಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇರ್ತಾನೆ ಬೀಬರ್ಗಳೆಲ್ಲ.
ಏನ್ ಕೆಲಸ ಮಾಡ್ತೀಯಾ? ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲಿ.
ಎಷ್ಟು ವಯಸ್ಸು ಆಗಿದೆ ನಿಮ್ದು?
ಎಣ್ಣೆ ಅಲ್ಲ ಇರು.
ಹಾ,
Sixty four.
ಏನ್ ಕೇಸ್ ಇದೇ ನಡ್ತಾ ಇದೆ ಕೋರ್ಟಲ್ಲಿ, ಮುಕ್ತ ಆಗಿದೆ? ಹ್ಮ್
ಪೇಟೆ ಇದೆಯಾ?
ಜನ ಮೊಬೈಲ್ ಇಂದ ಡಿಲೀಟ್ ಮಾಡ್ತಾರೆ.
ಡಿಲೀಟ್ ಮಾಡಿ, ಡಿಲೀಟ್ ಮಾಡಿ.
ಆಲ್ these people mobile ನಿಮಗೆ ಎರಡು ಐಟಮ್ ಸಿಗುತ್ತೆ. ಐದರ್
ಝೂಮ್ ಆಗಿ ತೆಗೆದಿದೆ.
ಯಾವುದು? ಇಲ್ಲ, ಫೋ ಅದು ಝೂಮ್ ಅಂತಂದರೆ ಒನ್ ಏಯ್ಟಿ ಏಯ್ಟ್ ಹೋಗುತ್ತಲ್ಲಪ್ಪ.
ಇದೇ ನಿಮ್ ಊರಲ್ಲಿ ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ? ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ. ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ?
ಯಾರೋ
ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ?
ಏ, ನಿನ್ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ, ಅದು ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು? ಆ?
ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್, ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತಿರ್, ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ. ಹರೀಶ್, ನಿಮ್ಮ.
ನೀವು ಕೊಡಿಲ್ಲ ಅಂದ್ರೆ ನಾನು ತಗೊಂತೀನಿ.
ಯಾರು ಮಲ್ಲಿಕಾರ್ಜುನ್?
ಸರ್, ಮಲ್ಲಿಕಾರ್ಜುನ ಒಂದು ಕ್ಲೋಸ್ ಮಾಡಿ ಸರ್ ಬಂದಿದ್ದಾರೆ.
ಚಿಟ್ಟ. ಹಾ, ಏನ್ ಎಷ್ಟು ಕೇಸ್ ಇದೆಯಾ ನಿಮ್ಮ ಮೇಲೆ?
ಕೃಷ್ಣಪ್ಪ.
ಹಾ,
ಸ್ವಲ್ಪ ಸ್ವಲ್ಪ ಮುಂದೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ.
ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
S C S T case.
ಏನ್ ಕೆಲಸ ಮಾಡ್ತೀಯಾ ಈಗ?
ಔಟ್ ಮಾಡಿ, ಜೂಮ್ ಔಟ್.
ಹಾ, ಏನ್ ಕೃಷಿ? ಗಲಾಟೆ ವಲಾಟ ಮಾಡಲ್ಲ ಏನು?
Agriculture.
ಹಾ, ನೋಡಿ, ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದ್ರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ನಿಮ್ಗೆ ನಮ್ಗೆ ಕೂಡ ಮ- ಮತ್ತೆ ಮತ್ತೆ ಕರಿಯಕ್ಕೆ ನಮ್ಗೆ ಕೂಡ ಇದು ಈ ತರ ಎಲ್ಲ ಕಿ ಅದು ಏನಿದೆಯಾ ಅವರಿಗೆ ಎಚ್ಚರಿಕೆ ಕೂಡ ಕೊಡ್ಬೇಕು. ಮತ್ತೆ ಅವರಿಂದ ಏನಾದ್ರೂ ಪಾಸಿಬಿಲಿಟಿ ಇದೆ ಚೇಂಜ್ ಆಗಕ್ಕೆ, ಚೇಂಜ್ ಆಗಕ್ಕೆ ಅವರದ್ದು ಬಿಹೇವಿಯರ್, ಅಟಿಟ್ಯೂಡ್, ಆ ವಿಚಾರ ಬಗ್ಗೆ ನಾವು ಮಾತಾಡ್ತೀವಿ. ದಯವಿಟ್ಟು ಏನಾದ್ರೂ ಇದನ್ನು ಏನಿದೆಯಾ ವೈರಲ್ ತರ ಮಾಡಕ್ಕೆ ಅವ್ರಿ
ಎಣ್ಣೆ ಎಣ್ಣೆ ಸಿಗುತ್ತೇನ?
ಎಣ್ಣೆ ಸಿಗುತ್ತೆ ಹೇಳಿ,
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್.
ಬೈಯಪ್ಪನಹಳ್ಳಿ ವಿಜಯ್.
ಏ ಫಸ್ಟ್ ಅದು ರಾಮಲಿಂಗಪ್ಪ ಯಾರು? ಹಾ,
ಬರ್ರಿ ಈ ಕಡೆ.
ಟೈಮಲ್ಲಿ ಮಾಡ್ತಾರೆ.
ಇನ್ನು ಎರಡು ಮೂರು ಕೇಸ್ ಹಾಕಿ ಗಡಿಪಾರ್ ಮಾಡಿ.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸು ಗಾಡಿ ಹೊಡೆದಿದ್ದಾರೆ.
ಹೌದು, ಫೋರ್ಟೀನ್ ಟೂ ತೌಸಂಡ್ ಫೋರ್ಟೀನ್ ನಡೀತಾ.
ಏ ಇವರದು ಎಕ್ಸ್ಟರ್ನ್ಮೆಂಟ್ ಕಲ್ಸಿನಿ ಮಾಡ್ತೀನಿ.
Yes
ಗಡಿಪಾರ್ ಮಾಡ್ಬೇಕು ಇವರದು, ಮಟ್ಕ ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವ್ರಿಗೆ.
yes yes sir Anjanappa sir, Somdanahalli Anjanappa.
ತಗೋ, ಡಿಲೀಟ್ ಮಾಡ್ತಾರೆ. ಏನ್ ಜಡ್ಜ್ ಮೇಡಮ್ ಜೊತೆ ಯಾಕೆ ನಿಮ್ದು? ಅವರು ಬೆಂಗಳೂರದವರು, ಕುಡಿತೀರಾ ಅವ್ರ ಜೊತೆ? ಎಲ್ಲಿದ್ದೀರಾ ಅವರು? ಹಾ, ಏನ್ ಹೆಸರು ಅವ್ರದ್ದು? ಹಾ, ಎಲ್ಲಿ ಲೇಔಟ್ ಅಲ್ಲಿ ಕುಡ್ದಿದ್ದೀರಲ್ಲ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂದೆ, ಮರ್ಡರ್ ಮುಂಚೆ? ಏನ್ ಹೆಸರು ಅವ್ರದ್ದು? ನಿಮ್ ಫ್ರೆಂಡ್. ಹೋಗಿ ಸೈಡ್ ಅಲ್ಲಿ ನಾಟಕ ಮಾಡಬಾರ್ದು ಈಗ ಮತ್ತೆ ಏನು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸ್ ಅಲ್ಲಿ ನಾವು ಆ, ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ. ಇಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವ್ರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ, ಫಸ್ಟ್ ಅವ್ರದ್ದು ಏನ್ ಮೂವ್ಮೆಂಟ್ ವಗೇರ ಇದೆ ಅದು ಅದನ್ನು ಸ್ವಲ್ಪ ಅಟೆಂಟಿವ್ ಆಗಿ ಸರಿಯಾಗಿ ತರ ನೋಡ್ಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡ್ಬೇಕು ಕಿ ನೆಕ್ಸ್ಟ್ ಟೈಮ್ ಇಂದ ಈ ತರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗ್ಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮ್ ಇಂದ ಯಾವುದು ಈ ತರ ಕ್ರೈಮ್ ಅಲ್ಲಿ ಪಾರ್ಟ್ ತಗೋಬಾರ್ದು.
ಸರ್, ಈಗ ಈ ರೌಡಿ ಶೀಟರ್ಸ್ ಅಲ್ಲಿ ಒಂದು ವರ್ಷದಿಂದ ಎಷ್ಟು ಜನ ಆಕ್ಟಿವ್ ಆಗಿದ್ದಾರೆ, ಇನ್ಆಕ್ಟಿವ್ ಎಷ್ಟಿದ್ದಾರೆ?
ನೋಡಿ, ನಾವು ಈಗ ಆ, ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ ಡಿ ಎಸ್ ಪಿಗೆ, ಅಡಿಷನಲ್ ಎಸ್ ಪಿ ಮತ್ತೆ ನಾನು, ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದೀವಿ. ಸೊ ಇಷ್ಟ ಆ ಸ್ಟೇಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಟೌನ್ ಅಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲ್ ಅಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಆ, ನಾವು ಈ ತರ ಲಿಸ್ಟ್ ಔಟ್ ಮಾಡಿದೀವಿ. ಸೊ ಅದೇ ತರ ನಾವು ಒಂದು ಫೋಕಸ್ ಮಾಡ್ತಾ ಇದೀವಿ ಈಗ ಕಿ ಆಕ್ಟಿವ್ ರೌಡಿ ಶೀಟರ್ಸ್ಗೂ ನಾವು ಟೂ ಏಯ್ಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, D S P, additional S P ಮತ್ತೆ ನಾನು. ಸೊ ಅವರಿಗೆ ನಾವು ಟೂ ಏಯ್ಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮ್ ಅಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದೀವಿ. ಅವರ ಮೇಲೆ ಯಾವ್ದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದೀವಿ. ಮತ್ತೆ ಬೈ ಚಾನ್ಸ್ ಇವರದ್ದು ಬೇರೆ ಏನಾದ್ರೂ ಮೂವ್ಮೆಂಟ್, ಬೇರೆ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ, ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮ್ಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದಾರೆ ಕಿ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗ್ತು, ಗುಂಡಾ ಆಕ್ಟ್ ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ. ಆ, ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ around sixty to seventy rowdy sheets ನಾವು ಕ್ಲೋಸ್ ಕೂಡ ಮಾಡಿದೀವಿ. ನಮ್ಮಲ್ಲಿ ಗೈಡ್ ಲೈನ್ಸ್ ಇದೆ, ಎಲ್ಲ high high court guide lines ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದೀವಿ. ಸೊ ಈಗ ನಮ್ಮಲ್ಲಿ around seven sixty rowdy sheeters ಇದ್ದಾರೆ. ಔಟ್ ಆಫ್ that ಇವತ್ತು around four hundred four hundred ಬಂದಿದ್ದಾರೆ. ಆ, ಈ ಫೋರ್ ಹಂಡ್ರೆಡ್ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೂ ಕೂಡ ನಾವು ರೌಂಡ್ ಅಪ್ ಮಾಡ್ಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್.